ಅದೇ ರೀತಿ ಎರಡನೇದಾಗಿ ಚುನಾವಣಾಧಿಕಾರಿಗಳು
ಕಳಿಸು ಕಳಿಸು.
ಏನು ಜಿಲ್ಲಾ
ಕೈ ಕೊಡ ಅಲ್ಲ.
ಕೈ ಹಿಡಿಯೋರು.
ಹಂಗೆ ನಿಂತ್ಕ, ಹಂಗೆ ನಿಂತ್ಕ.
ನಾವು ಸಭೆ ಕರೆದು ಆ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು ನಾಗಭೂಷಣ್ ಅವರು ಅವ್ರ ಸಲಹೆ ಕೊಟ್ಟು ಇವತ್ತು ಏನು ಅವಿರೋಧ ಆಯ್ಕೆ ಆಗಲಿಕ್ಕೆ ಅವರು ಕೂಡ ಬಹಳ ದೊಡ್ಡ ಕೊಡುಗೆ. ಅವರೊಂದೆರಡು ಮಾತಾಡಬೇಕು ಅಂತ ಹೇಳಿ ನಾನು ಕೇಳ್ತಿದ್ದೀನಿ.
ನಮ್ಮ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ನಮಸ್ಕಾರ. ತುರುವೇಕೆರೆ ತಾಲೂಕಿನ ನೂತನ ಅಧ್ಯಕ್ಷ ಆಗಿರುವಂತಹ ಧರಣೀಶ್ಗೆ ಅಭಿನಂದನೆಗಳು, ಸಚಿನ್ ಅಭಿನಂದನೆಗಳು. ನಿಮ್ಮಿಬ್ಬರ ಮೇಲೆ ದೊಡ್ಡ ಭಾರ ಇದೆ. ಇಷ್ಟೊತ್ತಾಗ ಆಕ್ಟಿವ್ ಆಗಿತ್ತ ಬಿಟ್ಟಿತ್ತ ಪ್ರಶ್ನೆ ಬೇಡ. ಹಿಂದಿನೆಲ್ಲ ಕೆದಕ್ತಾ ಹೋದರೆ ಸಿಬ್ರು ಜಾಸ್ತಿ, ಮುಂದೆ ಸರಿ ಮಾಡ್ಕೊಂಡು ಹೋಗಿ. ಮೊದಲನೇದಾಗಿ ಫಸ್ಟು ಸಮಾಜ ಕೊಡೋಕ್ಕಿಂತ ಮುಂಚೆ ನಮಗೂ ಸ್ವಲ್ಪ ತುರುವೇಕೆರೆ ತಾಲೂಕಿನ ಪತ್ರಕರ್ತರು ನೀವು ಇದನ್ನು ಕೊಡಬೇಕಾಗತ್ತೆ, ಟ್ರೈನಿಂಗ್ ಕೊಡಬೇಕಾಗತ್ತೆ, ಹೆಂಗೆ ಬರೀಬೇಕು, ಏನು ಮಾಡಬೇಕು ಅಂತ. ಕಾಪಿ ಪೇಸ್ಟ್ ಮಾಡೋದು ಬಿಡಿಸ್ಬಿಡಿ. ಫಸ್ಟ್ ಇದು ಮಾತ್ರ ದಯವಿಟ್ಟು ಆಗಬೇಕು.
ಹರೀಶಣ್ಣ ಬಾ, ಹರೀಶಣ್ಣ.
ಯಾಕೆಂದರೆ 10 ಪತ್ರಿಕೆಗೆ 10 ಒಂದೇ ಸುದ್ದಿ ಬರೋದಾದರೆ 10 ಜನ ವರದಿಗಾರ ಆಗಬೇಕು ಅನ್ನೋ ಪ್ರಶ್ನೆ ಎಲ್ಲರೂ ತುರುವೇಕೆರೆ ಕಾಡ್ತಾರೆ. ಇವೆಲ್ಲ ಅನ್ಕೊಂಡಿದ್ರು ತುರುವೇಕೆರೆ ತುಂಬ ಹಾಗಿದೆ, ನಮ್ಮ ತಾಯಣೆ ಸುಳ್ಳು, ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ, ಎಲ್ಲ ಒಂದೇ ಸುದ್ದಿ, ಎಲ್ಲ ಒಂದೇ ಕಾಪಿ ಆಗ್ತಾ ಇದೆ. ದಯವಿಟ್ಟು ಅದಕ್ಕೆ ಅವಾಯ್ಡ್ ಮಾಡಬೇಕು. ದಯವಿಟ್ಟು ನಿಮ್ಮ ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ ಇದೆ ದೇವರಾಜು, ನಿಮಗೆಲ್ಲ ಜವಾಬ್ದಾರಿ ಇದೆ. ಆಯ್ತಾ? ಹಂಗಾಗಿ ಖುಷಿ ಆಗುತ್ತೆ. ನಮ್ಮ ತುರುವೇಕೆರೆ ಯಾವತ್ತೂ ಸಹ ನಾವು ಪೈಪೋಟಿ ಬಿದ್ದವರಲ್ಲ, ಅಧ್ಯಕ್ಷ ಆಗಲಿ ಉಪಾಧ್ಯಕ್ಷ ಎಲ್ಲರೂ ನಮ್ಮವರೇ, ಯಾರಾದರೂ ನಮ್ಮವರೇ. ಹೋದ ಸರಿ ಮಾತ್ರ ನಮ್ಮ ಮಲ್ಲಿಕಣ್ಣ ಕಟ್ಟಿ ಬಿದ್ದಿದ್ದರಿಂದ ಎಲೆಕ್ಷನ್ ಆದಷ್ಟೇ, ಇದು ಅದು ಕೂಡ ಎಲೆಕ್ಷನ್ ಆಗ್ತಿರ್ಲಿಲ್ಲ. ಒಟ್ಟಾರೆ ಚೆನ್ನಾಗಿ ಮಾಡ್ಕೊಂಡೋಗಿ ನಮ್ಮೆಲ್ಲರ ಹಾರೈಕೆ, ಆಶೀರ್ವಾದ ಅಂತ ಹೇಳಲ್ಲ, ಸಲಹೆ ಸಹಕಾರ ಯಾವತ್ತೂ ಇರುತ್ತೆ. ನಾನಾದರೂ ಒಂದೇ, ನೀವುಗಳಾದರೂ ಒಂದೇ ಅನ್ನೋ ಮನೋಭಾವ ನಾವೆಲ್ಲ ಇದ್ದೀವಿ. ತುರುವೇಕೆರೆ ಇವತ್ತಿಗೂ ಜಿಲ್ಲೆಗೆ ಮಾದರಿ ಆಗಿರಲಿ, ಆಗಿದೆ, ಮುಂದಿನ ಆಗಲಿ ಅನ್ನೋದು ನನ್ನ ಕಳಕಳಿ. ದಯವಿಟ್ಟು ಇದನ್ನು ಅವಕಾಶ ಮಾಡಿಕೊಡಿ.
ಹಾಗೂ ಮಾರ್ಗದರ್ಶಕರಾದ ಸತ್ಯಣ್ಣವರು ಒಂದೆರಡು ಮಾತಾಡಬೇಕು.
ಜಿಲ್ಲೆಯಿಂದ ಬಂದಿರುವಂತಹ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಯಂಗಿದ್ದಾರೆ, ಯಂಗ್ ಚಾಪ್ ಇದ್ದಾರೆ, ಡೈನಮಿಕ್ ಯೋಗೀಶ್ ಅವರ ಅಧ್ಯಕ್ಷ ಆದಾಗಲೇ ನಾನು ಅಂದ್ಕೊಂಡೆ ಭಾಳಷ್ಟು ಒಂದು ಯಂಗ್ ಚಾಪು ಡೈನಮಿಕ್ಕನ್ನು ತಂದಿದ್ದೀರಾ ಅಂತ. ಭಾಳಷ್ಟು ಮಹತ್ವಾಕಾಂಕ್ಷಿ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಬಂದಿರೋದ್ರಿಂದ ನಿಮ್ಗೆ ಅಷ್ಟು ಇತ್ತೀಚಿನ ರಿಲೆವೆಂಟ್ಗಳ ಬಗ್ಗೆ ಹೆಚ್ಚು ತಿಳಿದಿರುತ್ತೆ. ಮತ್ತು ಎಲ್ಲ ನಮ್ಮ ಕಾಳೆನಹಳ್ಳಿ ಜಗ್ಗಣ್ಣವರಿರ್ಬೋದು, ನಮ್ಮ ವತ್ಸ ಅವರಿರ್ಬೋದು, ಎಡಿಟೋರಿಯಲ್ ಇಂದ ಬಂದವರು ಭಾಳಷ್ಟು ಅಪಾರ ಅನುಭವಗಳಿದ್ದೀರ ಜಿಲ್ಲೆಯಲ್ಲಿ, ಮತ್ಸದ್ದಿಗಳಿದ್ದೀರ ಈ ವಿಚಾರದಲ್ಲಿ, ಪತ್ರಿಕೋದ್ಯಮದಲ್ಲಿ. ಇವತ್ತು ಜಿಲ್ಲಾ ಟೀಮ್ ಬಂದಿದೆ. ಆರೋಗ್ಯಕರವಾದಂತಹ ಸ್ಪರ್ಧೆನಲ್ಲೇ ನಮ್ಮ ಸೌಹಾರ್ದಯುತವಾಗಿ ಚುನಾಯಿತ ಮುಗಿದಿದೆ.
ನಮ್ಮ ಧರಣೀಶ್ ಅವರಾಗಿದ್ದಾರೆ, ಮತ್ತು ಇವರು ದೇವರಾಜ್ ಅವರಾಗಿದ್ದಾರೆ, ಮತ್ತು ಸಚಿನ್ನು, ಹೀಗೆಲ್ಲ ಪದಗ್ರಹಣಗಳು ಪದ ನಿಮಿತ್ತ ಅಷ್ಟೇ. ಈ ಅಧಿಕಾರಗಳು ಇವತ್ತು ಇರುತ್ತೆ, ನಾಳೆ ಹೊರಟೋಗುತ್ತೆ. ಅಧಿಕಾರದ ತುದಿನಲ್ಲಿ ಯಾವುದು ಹಮ್ಮು ಅಹಮಿಕೆಗಳು ಬೇಕಿಲ್ಲ. ಯಾಕೆಂದರೆ ಅದು ಹೊಣೆಗಾರಿಕೆ. ನಮಗೆ ಅಧಿಕಾರ ಹುದ್ದೆ ಸಿಕ್ಕಿದೆ ಅಂದರೆ ಅದು ನಿಮ್ಮ ಅಷ್ಟು ಮತ್ತಷ್ಟು ಹೊಣೆಗಾರಿಕೆಯನ್ನು ಹೆಚ್ಚಿಸುತ್ತೆ. ಆಮೇಲೆ ಇದು ಪತ್ರಿಕೋದ್ಯಮ ಅಂದರೆ ಒಂದು ಪಾರದರ್ಶಕ ವ್ಯವಸ್ಥೆಯನ್ನು ಜನತೆ ನಿರೀಕ್ಷಣೆ ಮಾಡ್ತಾರೆ. ಯಾಕೆಂದರೆ ನಾವು ಬೇರೆಯವ್ರನ್ನ.